ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಯೂನಿಯನ್ ಬಜೆಟ್ನಲ್ಲಿ ಬರಬಹುದಾದಂತಹ ಬದಲಾವಣೆ ಮತ್ತು ನಿರೀಕ್ಷೆಗಳ ಬಗ್ಗೆ ತಿಳಿಯೋಣ. ಇದು ಮುಖ್ಯವಾಗಿ ಟ್ಯಾಕ್ಸ್ ರಿಲೀಫ್ ಮತ್ತೆ ಆರ್ಥಿಕ ಬೆಳವಣಿಗೆ ಮೇಲೆ ಫೋಕಸ್ ಆಗಿರುತ್ತೆ. ಮೊದಲನೇದಾಗಿ ನಮ್ಮ ದೇಶದ ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಗಳು ಯಾರ್ಯಾರಿರ್ತಾರೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಯೂನಿಯನ್ ಬಜೆಟ್ ಮೇಲೆ ಹೆಚ್ಚಿನ ನಿರೀಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಈಗ ಸದ್ಯದ ಹಣದುಬ್ಬರದ ಪರಿಸ್ಥಿತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಂದ ರಿಲೀಫ್ ಅನ್ನು ಪಡೆಯೋದಕ್ಕೆ ಎಲ್ಲರೂ ಎದುರು ನೋಡ್ತಿರ್ತಾರೆ. ಇನ್ನು ಎರಡನೇದಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪರಿಚಯಿಸಲಾದಂತಹ ಹೊಸ ಟ್ಯಾಕ್ಸ್ ರೆಜಿಮ್ಗೆ ಸರ್ಕಾರ ಮತ್ತಷ್ಟು ಚೇಂಜಸ್ಗಳನ್ನ ಮಾಡ್ತಾರೆ ಅಂತಾನೆ ಹೇಳಬಹುದು. ಈಗಿರುವಂತಹ ಟ್ಯಾಕ್ಸ್ ಸ್ಲ್ಯಾಬ್ಗಳಿಗೆ ಕೆಲವು ಚೇಂಜಸ್ಗಳನ್ನ ಮಾಡಿ ತೆರಿಗೆ ಪಾವತಿ ಮಾಡೋರಿಗೆ ಅಪೀಲಿಂಗ್ ಆಗಿ ಕಾಣುವಂತ ರೀತಿ ಮಾಡಬಹುದು. ಇನ್ನು ಮೂರನೇದಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಸ್ವಲ್ಪ ಕೂಡ ಚೇಂಜಸ್ಗಳನ್ನ ಕಾಣದಂತ ಸೆಕ್ಷನ್ ಏಟಿ ಸಿ ಲಿಮಿಟ್ ಅನ್ನ ತಿದ್ದುಪಡಿ ಕೂಡ ಮಾಡಬಹುದು. ಇದರಿಂದ ತೆರಿಗೆ ಪಾವತಿ ಮಾಡೋರಿಗೆ ಹಣದುಬ್ಬರವನ್ನ ಮ್ಯಾನೇಜ್ ಮಾಡಿ ಹೂಡಿಕೆ ಮತ್ತು ಉಳಿತಾಯ ಮಾಡೋದಕ್ಕೆ ಪ್ರೋತ್ಸಾಹಿಸಿದ ಹಾಗೆ ಆಗುತ್ತೆ. ಇನ್ನು ಇವನ್ನೆಲ್ಲ ಬಿಟ್ಟು ಇನ್ನು ಬೇರೆ ತರಹದ ಬೆನಿಫಿಟ್ಗಳಾದಂತಹ, ಅಂದ್ರೆ ಉದಾಹರಣೆಗೆ ನೀವೇನಾದರೂ ಟರ್ಮ್ ಇನ್ಶೂರೆನ್ಸ್ ತೆಗೆದುಕೊಂಡಿದ್ರೆ ಒಂದೂವರೆ ಲಕ್ಷ ಮೌಲ್ಯದ ಟ್ಯಾಕ್ಸ್ ಬೆನಿಫಿಟ್ಗಳನ್ನು ಕೂಡ ಪಡೆಯಬಹುದಾಗಿದೆ. ಇದು ಟರ್ಮ್ ಇನ್ಶೂರೆನ್ಸ್ಗೆ ಇರುವಂತಹ ಪ್ರಾಮುಖ್ಯತೆ ದಿನೇ ದಿನೇ ಹೆಚ್ಚಾಗ್ತಿದೆ ಅಂತ ತೋರಿಸ್ಕೊಡುವಂತಹ ಒಂದು ಖಚಿತವಾದಂತಹ ಸಿಗ್ನಲ್ ಆಗಿದೆ. ಒಂದ್ಸಾರಿ ಇದ್ರ ಬಗ್ಗೆ ಯೋಚಿಸಿ ನೋಡಿ. ಇವತ್ತು ನೀವು ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ಅನ್ನ ಖರೀದಿ ಮಾಡಿದ್ರೆ ನೀವು ನಿಮ್ಮ ನಾಳಿನ ಭವಿಷ್ಯವನ್ನ ಆರ್ಥಿಕವಾಗಿ ಸದೃಢ ಮಾಡಿಕೊಳ್ಬಹುದು. ನಿಮ್ಮ ಭವಿಷ್ಯದ ಬಹುಮುಖ್ಯ ಆದಂತ ಫ್ಯೂಚರ್ ಪ್ಲಾನ್ಗಳಾದಂಥ ಮಕ್ಕಳ ವಿದ್ಯಾಭ್ಯಾಸ, ಜಮೀನು ಖರೀದಿ, ಮನೆಯನ್ನು ಕಟ್ಟಿಸೋದು ಹಾಗೂ ನಿಮ್ಮ ಫ್ಯಾಮಿಲಿ ಇದೆಲ್ಲವೂ ಕೂಡ ಯಾವುದೇ ಅಡೆತಡೆಗಳಿಲ್ಲದೆ ಸರಾಗವಾಗಿ ನಡೆಯೋದರಲ್ಲಿ ಸಹಕಾರಿಯಾಗುತ್ತೆ. ಆದ್ರೂ ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಗೆ ಇರುವಂತಹ ಸ್ಥಾನವನ್ನ ಬೇರೆ ಯಾವ ಪ್ಲಾನ್ ಕೂಡ ತುಂಬೋದಿಲ್ಲ. ಆದ್ರೆ ಇವತ್ತು ನಾವು ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ನ ತೆಗೆದುಕೊಂಡ್ರೆ ಅದು ನಾವು ಜೀವಂತವಾಗಿ ನಮ್ಮ ಫ್ಯಾಮಿಲಿ ಒಟ್ಟಿಗೆ ಇಲ್ಲದೆ ಇದ್ರೂ ಕೂಡ ನಾವು ತೆಗೆದುಕೊಂಡಿರುವಂತಹ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ನಮ್ಮ ಫ್ಯಾಮಿಲಿಯ ಆರ್ಥಿಕ ಭವಿಷ್ಯವನ್ನ ಮತ್ತೆ ನಿಮ್ಮ ಆರ್ಥಿಕ ಜವಾಬ್ದಾರಿಗಳನ್ನ ಸೆಕ್ಯೂರ್ ಮಾಡುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುವಂತಹ ಲಿಂಕ್ ನ ಕ್ಲಿಕ್ ಮಾಡಿಕೊಂಡು ನೀವು ಐವತ್ತೊಂದಕ್ಕೂ ಹೆಚ್ಚಿನ ಇನ್ಶೂರೆನ್ಸ್ ಕಂಪನಿಗಳ ಪೈಕಿ ನಿಮಗೆ ಯಾವುದು ಬೆಸ್ಟ್ ಪ್ಲಾನ್ ನೀಡುತ್ತೆ ಅಂತ ಚೆಕ್ ಮಾಡಿ ನಿಮಗೆ ಬೇಕಾದನ್ನ ನೀವು ಆರಿಸ್ಕೊಳ್ಬಹುದು. ಹಾಗೆ ತಿಂಗಳಿಗೆ ಕೇವಲ ಆರ್ನೂರು ರೂಪಾಯಿಂದ ಹಿಡಿದು ಏಳ್ನೂರು ರೂಪಾಯಿವರೆಗೂ ಪಾವತಿ ಮಾಡುವಂತ ಮೂಲಕ ನೀವು ಎರಡು ಕೋಟಿ ರೂಪಾಯಿವರೆಗೂ ಕವರೇಜ್ ಪಡೆಯಬಹುದು. ಇದ್ರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನಿಮಗೆ ಒಬ್ಬ ಪ್ರತ್ಯೇಕವಾದಂತಹ ರಿಲೇಶನ್ಶಿಪ್ ಮ್ಯಾನೇಜರ್ ಅನ್ನು ಕೂಡ ಕೊಡಲಾಗುತ್ತೆ. ಇವರು ನಿಮಗೆ ಯಾವ ಟರ್ಮ್ ಇನ್ಶೂರೆನ್ಸ್ ತೆಗೆದುಕೊಂಡ್ರೆ ನಿಮಗೆ ಬೆಸ್ಟ್ ಅನ್ನೋದನ್ನ ಸಜೆಸ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲ, ಹೆಲ್ತ್ ಇನ್ಶೂರೆನ್ಸ್ ನ ವಿಚಾರಕ್ಕೆ ಬಂದ್ರೆ ನಾವು ಎಲ್ಲವನ್ನ ಕಣ್ಮುಚ್ಕೊಂಡು ನಂಬೋದಕ್ಕೆ ಹೋಗಬಾರ್ದು. ಹೆಲ್ತ್ ಇನ್ಶೂರೆನ್ಸ್ಗೂ ಕೂಡ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಮೆಡಿಕಲ್ ಕ್ಲೈಮ್ ಪ್ರಾಸೆಸ್ ನ ಎಮರ್ಜೆನ್ಸಿ ಸಂದರ್ಭದಲ್ಲಿ ಇದು ಒದಗಿಸುತ್ತೆ. ಈಗಾಗಲೇ ನೀವು ಹೆಲ್ತ್ ಇನ್ಶೂರೆನ್ಸ್ ಅನ್ನು ತೆಗೆದುಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಕಮೆಂಟ್ ಅನ್ನು ಮಾಡಿದ್ರೆ ನೀವು ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಅನ್ನು ಕೂಡ ಪಡಿಬಹುದು. ಪ್ರೀಮಿಯಂ ಕೇವಲ ಪ್ರತಿ ತಿಂಗಳಿಗೆ ಮುನ್ನೂರ ತೊಂಬತ್ತು ರೂಪಾಯಿಂದ ಶುರುವಾಗುತ್ತೆ. ಇದರಲ್ಲಿ ನಿಮಗೆ ಒಂದು ಕೋಟಿ ರೂಪಾಯಿಗಳ ಇನ್ಶೂರೆನ್ಸ್ ಕವರೇಜ್ ಕೂಡ ಸಿಗುತ್ತೆ. ಹಾಗೆ ಸೆಕ್ಷನ್ ಏಯ್ಟಿ ಡಿ ಅಡಿಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿಗಳ ಟ್ಯಾಕ್ಸ್ ಬೆನಿಫಿಟ್ ನ ಲಾಭವನ್ನು ಕೂಡ ನೀವು ಪಡೆಯಬಹುದು. ಕೇವಲ ತೆರಿಗೆ ಉಳಿತಾಯವನ್ನು ಮಾಡಬೇಕು ಅಂತ ಟರ್ಮ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸ್ ಅನ್ನ ತೆಗೆದುಕೊಳ್ಬೇಡಿ. ಯಾಕೆಂದ್ರೆ ಇದು ನಿಮ್ಮ ಮತ್ತೆ ನಿಮ್ಮ ಫ್ಯಾಮಿಲಿಯ ಕಷ್ಟದ ಸಮಯದಲ್ಲಿ ಫೈನಾನ್ಷಿಯಲ್ ಸೇಫ್ಟಿಯನ್ನು ಕೂಡ ಕೊಡುತ್ತೆ. ಹಾಗಾಗಿ ನಿಮಗೆ ಯಾವ ಇನ್ಶೂರೆನ್ಸ್ ಪ್ಲಾನ್ ಬೆಸ್ಟ್ ಅಂತ ಚೆಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಈಗ ಯೂನಿಯನ್ ಬಜೆಟ್ನಲ್ಲಿ ಆಗಬಹುದಾದಂತಹ ಬದಲಾವಣೆ ಮತ್ತೆ ನಿರೀಕ್ಷೆಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಇನ್ಕಮ್ ಟ್ಯಾಕ್ಸ್ ವಿನಾಯಿತಿ ಲಿಮಿಟ್ ಅನ್ನು ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿಗಳಿಗೆ ಏರಿಸುವಂತಹ ಸೂಚನೆಗಳು ಸಿಕ್ಕಿವೆ. ವಿಶೇಷವಾಗಿ ಹೊಸ ತೆರಿಗೆ ಪದ್ಧತಿಯ ಅಡಿಯಲ್ಲಿ ಸಲ್ಲಿಸೋರಿಗೆ ಇದು ಅನ್ವಯ ಆಗುತ್ತೆ. ಇನ್ನು ಎನ್ ಪಿ ಎಸ್ ಅಂದ್ರೆ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನ ಕಾಣಬಹುದು. ಇದರಿಂದ section eighty C C D ಅಡಿಯಲ್ಲಿ ಟ್ಯಾಕ್ಸ್ ಡಿಡಕ್ಷನ್ ಲಿಮಿಟ್ನ ಏರಿಸೋದು ಮತ್ತೆ ಟ್ಯಾಕ್ಸ್ ಇಲ್ಲದೆ ಹಣವನ್ನು ವಿತ್ಡ್ರಾ ಮಾಡುವಂತ ಲಿಮಿಟ್ ಅನ್ನು ಕೂಡ ಹೆಚ್ಚಿಸಲಾಗುತ್ತೆ. ಇನ್ನು ಶೇಕಡ ಮೂವತ್ತು ಪರ್ಸೆಂಟ್ ಇರುವಂತಹ ಟ್ಯಾಕ್ಸ್ ರೇಟ್ ಅನ್ನು ಕೂಡ ಇಪ್ಪತ್ತೈದು ಪರ್ಸೆಂಟ್ಗಳವರೆಗೂ ಇಳಿಸುವಂತ ಚಾನ್ಸ್ ಕೂಡ ಇದೆ. ಇನ್ನು ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ಇದ್ದಂತ ಟ್ಯಾಕ್ಸ್ ಡಿಡಕ್ಷನ್ ಲಿಮಿಟ್ನ ಒಂದೂವರೆ ಲಕ್ಷದಿಂದ ಎರಡು ಲಕ್ಷಕ್ಕೆ ಇರಿಸಲಾಗುತ್ತೆ. ಇದರಿಂದ ಜನಸಾಮಾನ್ಯರು ಹೆಚ್ಚಿನ ಉಳಿತಾಯ ಜೊತೆಗೆ ಹೆಚ್ಚಿನ ಹೂಡಿಕೆಯನ್ನು ಕೂಡ ಮಾಡಬಹುದು. ಐವತ್ತು ಸಾವಿರ ರೂಪಾಯಿಗೆ ಆಗ್ತಿದ್ದಂತ ಸ್ಟ್ಯಾಂಡರ್ಡ್ ಟ್ಯಾಕ್ಸ್ ಡಿಡಕ್ಷನ್ ಇನ್ ಮುಂದೆ ಒಂದು ಲಕ್ಷಕ್ಕೆ ಅಥವಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏರಬಹುದು. ಇದು ಸ್ಯಾಲರಿ ಟ್ಯಾಕ್ಸ್ ಪೇಯರ್ಗಳಿಗೆ ಒಂದು ರಿಲೀಫ್ ಅಂತಾನೆ ಹೇಳಬಹುದು. ಹೆಲ್ತ್ ಕೇರ್ಗೆ ಸಂಬಂಧಪಟ್ಟಂತ ಟ್ಯಾಕ್ಸ್ ಡಿಡಕ್ಷನ್ಗಳನ್ನ ಅಂದ್ರೆ ಸೆಕ್ಷನ್ ಏಯ್ಟಿ ಡಿ ಲಿಮಿಟ್ ಅನ್ನ ಏರಿಸಬಹುದು ಮತ್ತೆ ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂಗಳ ಮೇಲೆ ಜಿಎಸ್ಟಿ ದರಗಳನ್ನು ಕೂಡ ಇಳಿಸಬಹುದು. ವೀಕ್ಷಕರು, ಇದಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯೂನಿಯನ್ ಬಜೆಟ್ನಲ್ಲಿ ನಾವು ನಿರೀಕ್ಷಿಸಬಹುದಾದಂತಹ ಬದಲಾವಣೆಗಳು. ಜಿಎಸ್ಟಿ, ಟ್ಯಾಕ್ಸ್ ಸ್ಲ್ಯಾಬ್ ಮತ್ತೆ ಟ್ಯಾಕ್ಸ್ ಡಿಡಕ್ಷನ್ಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಲಿವೆ. ನೀವು ಕೂಡ ತೆರಿಗೆಯನ್ನು ಉಳಿಸಿ ಒಳ್ಳೆಯ ಟ್ಯಾಕ್ಸ್ ಬೆನಿಫಿಟ್ ಅನ್ನು ಪಡಿಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಟರ್ಮ್ ಇನ್ಶೂರೆನ್ಸ್ಗೆ ಅಪ್ಲೈ ಮಾಡಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.